Hi, hello, ನಮಸ್ತೆ, welcome back to our Belagavi couples YouTube channel. ಇವತ್ತು ನಾವು ಬಂದೀವಿ 3ನೇ ಶ್ರಾವಣ ಸೋಮವಾರದಂದು ಬಸವಣ್ಣನ ದೇವಸ್ಥಾನಕ್ಕೆ. ನೋಡ್ರಿ, ಇಲ್ಲಿ ಇವತ್ತು ಜಾತ್ರೆ ಇತ್ತು. ನಾವು ಲೇಟಾಗಿ ಬಂದಿರೋ ಕಾರಣ 4, 4:30 ಆಗಿತ್ತು. ಅದಕ್ಕೆ ಯಾರು ಜನ ಜಾಸ್ತಿ ಇರಲಿಲ್ಲ. ಹಾಗಾಗಿ ಫಸ್ಟ್ ಬಂದ ತಕ್ಷಣ ಒಂದು ನಮಸ್ಕಾರ ಮಾಡಿಕೊಂಡು ಹಂಗೆ ಆರತಿ ಮಾಡೋದಿತ್ತು, ಆರತಿ ಮಾಡಿದಳು. ಎಲ್ಲರೂ ನಮಸ್ಕಾರ ಮಾಡ್ಕೋರಿ, ಯಾಕಂದ್ರೆ ಇಲ್ಲಿ ನಿಮ್ಮ ಸಲುವಾಗಿ ವಿಡಿಯೋ ಮಾಡಿದ್ವಿ. ಇಲ್ಲಿ ಕ್ಯಾಮ್ರಾ ಅಲೌಡ್ ಇರಲಿಲ್ಲ. ಇಲ್ಲಿ ಅವರ ಪರ್ಮಿಷನ್ ತೊಗೊಂಡು ಒಂದು ಸಣ್ಣ ವಿಡಿಯೋ ಮಾಡ್ಕೊಂಡ್ವಿ. ಹಂಗೆ ಇಲ್ಲಿ ಬಂದು ಇಲ್ಲಿ ಬತ್ತಿ ಇಟ್ಟಿದ್ರು, ಇವಕ್ಕೆ ಹಣಿಗೆ ಈ ಬತ್ತಿ ಹಚ್ಕೊಂಡು ಹಂಗೆ ಮುಂದೆ ಬಂದು ಇಲ್ಲಿ ಗರ್ಭಗುಡಿ ಮುಂದೆ ಒಂದು ನಮಸ್ಕಾರ ಮಾಡಿದಳು. ನಾ ನಮಸ್ಕಾರ ಮಾಡಿದೆ ಮತ್ತು ನಾನು ನಮಸ್ಕಾರ ಮಾಡಿಲ್ಲ ಅಂತ ತಿಳ್ಕೊಬೇಡ್ರಿ. ವಿಡಿಯೋ ಮಾಡೋರು ಯಾರು ಇರಲಿಲ್ಲ, ನಾನು ವಿಡಿಯೋ ಮಾಡತ್ತಿದ್ದೆ. ಹಂಗಾಗಿ ನಮಸ್ಕಾರ ಮಾಡಿಕೊಂಡು.
ನೀವು ನಮಸ್ಕಾರ ಮಾಡ್ರಿ, ನಿಮಗೂ ದೇವ್ರು ಒಳ್ಳೇದು ಮಾಡಲಿ. ಈ ಪ್ರಸಾದನ ಇಲ್ಲಿಂದ ತಗೊಂಡು ನಾವು ಹಂಗ ಇಲ್ಲಿ ಮಹಾಪ್ರಸಾದ ಏರ್ಪಡಿಸಿದ್ರಿ. ಮಹಾಪ್ರಸಾದ ತಗೋಬೇಕಂತ ಬಂದ್ವಿ. ಜನ ಎಲ್ಲ ಕಮ್ಮಿ ಇದ್ರು, ಯಾಕಂದ್ರೆ ನಾವು ಲೇಟ್ ಮಾಡಿ ಬಂದಿದ್ದೆ, ಲೇಟ್ ಆಗಿತ್ತು. ಸೊ ನಾ ಅನ್ಕೊಳತಿದ್ದೆ ಪ್ರಸಾದ ಖಾಲಿ ಆಗಿತ್ತು ಅಂತ ಹೇಳಿ, ಆದ್ರೂ ಪ್ರಸಾದ ನಮಗೆ ಸಿಕ್ತು. ಇಲ್ಲಿ ಸಜ್ಜಕ ಏನು ಹುಗ್ಗಿ ಅಂತಾರ, ಒಂಥರ ಸ್ವೀಟ್ ಇತ್ತು. ಆ ಸ್ವೀಟ್ ತಿಂದ್ವಿ. ಆ ಸ್ವೀಟ್ ತಿಂದ್ಮೇಲೆ ಅನ್ನ ಸಾರ.
ಸಜ್ಕ ಅಲ್ಲದ, ಹುಗ್ಗಿದ.
ಹುಗ್ಗಿಯ ಅಲ್ರಿ, ಅದು ಸಜ್ಕದ ಹುಗ್ಗಿನೇ ತಗೋ.
ಸಜ್ಕ ಅಲ್ಲದ, ಹುಗ್ಗಿ, ಹುಗ್ಗಿ ಸ್ವೀಟ್ ಎಲ್ಲರಿಗೂ ಗೊತ್ತಿರುತ್ತೆ.
ಆಮೇಲೆ ಅನ್ನ ಸಾರು ಹಾಕೊಂಡ್ಬಂದ್ವಿ. ಅನ್ನ ಸಾರು ಟೇಸ್ಟ್ ಅಂತೂ ಮಸ್ತ್ ಸೂಪರ್ ಇತ್ತು. ಗುಡಿ ಒಳಗೆ ಅದು ಏನ ಬರೀ ಉಪ್ಪು ಖಾರ ಹಾಕಿ ಮಾಡಿದ್ರು ಮಸ್ತ್ ಟೇಸ್ಟ್ ಇರ್ತದ. ನನಗಂತೂ ಭಾಳ ಇಷ್ಟ ಆಯ್ತು ಟೇಸ್ಟ್. ಮತ್ತು ಊಟ ಮಾಡಿದ್ವಿ ಇಬ್ರು ಸೇರಿ. ನೋಡ್ರಿ, ಸಾಹೇಬ್ರು ಊಟ ಮಾಡ್ಕೋತ ವಿಡಿಯೋ ಮಾಡತ್ತಾರೆ. ಮತ್ತು ಇಲ್ಲೊಂದು ಸ್ವಲ್ಪ ಆಟಿಕೆ ಸಾಮಾನುಗಳಿದ್ದು, ಇವನ್ನೆಲ್ಲ ನೋಡಿ ಏನು ಏನಾರ ತಗೋಬೇಕಂತೇಳಿ ಬಂದೆ. ಬಟ್ ಏನೂ ತೊಗೊಳಕ್ ಮನಸ್ಸಾಗಲಿಲ್ಲ, ಯಾಕಂದ್ರೆ ಅವು ಪ್ರಾಡಕ್ಟ್ ಅಷ್ಟೇನೇನು ಸರಿ ಇರಲಿಲ್ಲ. ಸೊ ಹಂಗೆ ಬ್ಯಾಡ ಬಿಡು ಅಂತಂದು ಸುಮ್ಮಾಗ್ಬಿಟ್ಟೆ.
ಈಕಿ ನೋಡ್ರಿ, ಸಣ್ಣ ಸಣ್ಣ ಹುಡುಗರಂಗೆ ಏನು ತಗೊಂಡು ಆಟ ಆಡತ್ತ.
ಆಮೇಲೆ
10 ರೂಪಾಯಿ ಅಂತ ಅದನ್ನು ತೊಗೊಂಡು ಗುಳ್ಳಿ ಆಡ್ಸತ್ತಾಳ. ಇವೆಲ್ಲ ಸಣ್ಣ ಹುಡುಗರು ಇದ್ದಾಗ ಆಟ ಆಡಿದ್ದು. ನೀವು ಯಾರ್ಯಾರು ಆಡಿರಿ ಕಮೆಂಟ್ ಮಾಡಿರಿ. ಹಂಗೆ ಲಾಸ್ಟಿಗೆ ನಾನು ಒಂದು ಹೊಡೆದೆ.
ಇಲ್ಲಿ ನೋಡ್ರಿ, ಪುಡುಗ್ ಪಾಪ ನೋಡಾತಿತ್ತು ಅದಕ್ಕೆ.
ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊಂಟಿದ್ವಿ. ಮನೆಗೆ ಹೋಗುವಾಗ ಈಕೆ ಗಣಪತಿ ನೋಡಿ ಹೋಗೋಣ ಅಂತ ಹೇಳಿದಳು. ಗಣಪತಿ ನೋಡಕ್ಕೆ ಬಂದ್ವಿ.
ಈಗಂತೂ ಗಣೇಶ ಚತುರ್ಥಿ ಸ್ಟಾರ್ಟ್ ಆಯ್ತು. ಹಂಗೆ ನಮ್ಮ ಮನ್ಯಾಗ ಪ್ರತಿ ವರ್ಷನೂ ಗಣಪತಿ ಕೂರಿಸ್ತೀವ್ರಿ. ಈ ವರ್ಷನೂ ಕುಂದರ್ಸ್ಬೇಕಂತಂದು ಗಣಪತಿ ನೋಡ್ಬೇಕಂತ ಬಂದಿದ್ವಿ. ಬಟ್ ಗಣಪತಿ ಓನರೇ ಇರ್ಲಿಲ್ರಿ ಇಲ್ಲಿ. ಅದಕ್ಕೆ ಸುಮ್ ಬ್ಯಾಡ ಅಂತಂದು ವಾಪಸ್ ಬಂದ್ವಿ. ಸೊ ಇವತ್ತಿನ ಲಾಗ್ ಹಿಂಗಿತ್ರಿ. ಈ ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಲೈಕ್ ಮಾಡಿರಿ. Tata, bye, see, love you all.